Hi friends, welcome back my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇದು ಸಂಡೇ ವಿಡಿಯೋ ಆಗಿರುತ್ತೆ. ಸಂಡೇ ವಿಡಿಯೋ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಇವತ್ತು ಸಂಡೇ ಆಗಿರೋದ್ರಿಂದ ಒಂದು ಹೇರ್ ಪ್ಯಾಕ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತಲೆಯಲ್ಲಿ ಸ್ವಲ್ಪ ಡ್ಯಾಂಡ್ರಫು ಆಗುತ್ತೆ, ಹಾಗಾಗಿ ವೀಕ್ಲಿಗೆ ಅಥವಾ 15 ಡೇಸ್ಗೆ ಈ ಥರ ಮಾಡೋದ್ರಿಂದ ಕೂದಲು ತುಂಬ ಶೈನಿಂಗ್ ಆಗಿರುತ್ತೆ, ಹಾಗೆ ಡ್ಯಾಂಡ್ರಫ್ ಅನ್ನೋದು ಬರೋದೇ ಇಲ್ಲ. ಡ್ಯಾಂಡ್ರಫಿಗೆ ಒಳ್ಳೆಯದೊಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಇಲ್ಲ ಒಂದು ಬೌಲಾಗಷ್ಟು ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ, ಅದಕ್ಕೆ ಮನೆಯಲ್ಲೇ ಆಗಿರುವಂಥ ಫ್ರೆಶ್ ಅಲೋವೆರಾ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಫಸ್ಟು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಡ್ಯಾಂಡ್ರಫ್ ಒನ್ ವಾಶಲ್ಲೇ ಕ್ಲಿಯರ್ ಆಗುತ್ತೆ ಇದು. ಸೊ ನನಗೆ ಡ್ಯಾಂಡ್ರಫ್ ಆಗೋವಂಥದ್ದು ಜಾಸ್ತಿ, ಯಾಕಂದರೆ ನಾನು ತುಂಬ ಹಸಿ ಕೂದಲನ್ನು ಕಟ್ಕೊಂಡು ಆಚೆ ಹೋಗೋದು ಎಲ್ಲ ಮಾಡ್ತಾಯಿರ್ತೀನಿ. ಸೊ ಹಾಗಾಗಿ ನೀವು ಹಸಿ ಕೂದಲನ್ನು ಮಾಡಿಕೊಂಡು ಆಚೆ ಹೋಗೋದ್ರಿಂದ ತುಂಬ ಡ್ಯಾಂಡ್ರಫ್ ಆಗುತ್ತೆ, ಮೇನ್ ರೀಸನ್ ಅದೇ. ಸೊ ನಂಗೆ ಆಗ್ತಾನೆ ಇರುತ್ತೆ. ನನ್ನ ಮಗಳನ್ನ ಕರ್ಕೊಬರೋ ಟೈಮಲ್ಲಿ ನಾನು ಸ್ನಾನ ಮಾಡುವಂಥದ್ದು ಹಾಗೆ ಹಸಿ ಕೂದಲನ್ನು ಕಟ್ಕೊಂಡು ಹಂಗಂಗೆ ಹೋಗ್ತಾ ಇರ್ತೀನಿ ಗಾಡಿಗೆ. ಸೊ ಡ್ಯಾಂಡ್ರಫ್ ಅಂತೂ ಆಗೇ ಆಗಿರುತ್ತೆ. ವೀಕ್ಲಿ ಒಂದು ಸಲ ಈ ಥರ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಈರುಳ್ಳಿ ಮತ್ತು ಅಲೋವೆರಾ ಗ್ರೈಂಡ್ ಆದಮೇಲೆ ಸ್ವಲ್ಪ ಮೊಸರು, ಸೊ ಅದು ನೀರಿನ ಅಂಶ ಎಲ್ಲ ತೆಗೆದ್ಬಿಟ್ಟು ಗಟ್ಟಿ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ಮೂತ್ ಪೇಸ್ಟ್ ಮಾಡ್ಕೋಬೇಕು. ನೀವು ಎಷ್ಟು ಚೆಂದ ಪೇಸ್ಟ್ ಮಾಡ್ಕೊಳ್ತೀರೋ ಅಷ್ಟು ಒಳ್ಳೆಯದು. ನೀರಿನ ಅಂಶ ಯಾಕೆ ಮೊಸರಲ್ಲಿ ತೆಗಿತೀನಿ ಅಂದರೆ, ಸೊ ನೀರು ನೀರಾಗಾದರೆ ಹಚ್ಚಲಿಕ್ಕೆ ರಗಳೆ ಆಗುತ್ತೆ. ಸೊ ಗಟ್ಟಿ ಮೊಸರಿದ್ರೆ ತುಂಬ ಒಳ್ಳೆಯದು. ನಾನಿವತ್ತಿಲ್ಲಿ ಹೊಸ ಟ್ರೈಪೋಡ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಹೇಗೆ ಬರ್ತದೆ ಅಂತ ನೀವೇ ಹೇಳಬೇಕು. 360 ರೊಟೇಷನ್ ಟ್ರೈಪೋಡು ತೊಗೊಂಡಿದ್ದೀನಿ. ಸೊ ಗೊತ್ತಿಲ್ಲ ಹೇಗೆ ಬರ್ತಾಯಿದೆ ಅಂತ ಹೇಳಿ. ಸೊ ರೊಟೇಷನ್ ಅಂತೂ ಆಗ್ತಾಯಿದೆ, ಇದ್ರ ಬಗ್ಗೆ ನೀಟಾಗಿ ಗೊತ್ತಿಲ್ಲ. ನಾನು ಸ್ವಲ್ಪ ಒಂದಿಷ್ಟು ವೀಡಿಯೋ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ, ಹೇಗಾಗತ್ತೆ, ನೀವು ತಗೋಬೋದಾ ಅಂತ. ಸ್ವಲ್ಪ ನನಗೆ ಹೆಲ್ಪ್ಫುಲ್ ಅನಿಸ್ತಾ ಇದೆ. ಸೊ ಈವನ್ ಎಲ್ಲದು ಕ್ಲಿಯರ್ ಆಗ್ತದೆ. ಹಾಗಾಗಿ ಫುಲ್ ವೀಡಿಯೋ ಇವತ್ತಿನ ದಿನ ಫುಲ್ ಏನೇನಾಗುತ್ತೆ ಅದನ್ನೆಲ್ಲ ವೀಡಿಯೋ ಮಾಡಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಗ್ರೈಂಡ್ ಮಾಡಿಕೊಂಡೆ ನೋಡ್ತಾ ಇರ್ಬೋದು. ಈ ಥರ ಪೇಸ್ಟ್ ಬರಬೇಕು. ಸೊ ಇನ್ನೂ ಗಟ್ಟಿ ಬಂದರೂ ಒಳ್ಳೆಯದು. ಸೊ ಈ ಥರ ಬಂದಿದೆ. ಸೊ ಗಟ್ಟಿ ಮೊಸರಿದ್ರೆ ಇನ್ನೂ ಗಟ್ಟಿಯಾಗಿ ಬರುತ್ತೆ. ಅಲೋವೆರಾ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸೊ ಸಣ್ಣ ಈರುಳ್ಳಿ ಹಾಕಿರೋದ್ರಿಂದ ಸ್ವಲ್ಪ ಕಣ್ಣುರಿ ಬರುತ್ತೆ, ಬರದೇ ಇರಲ್ಲ, ಕಣ್ಣುರಿ ಬಂದೇ ಬರುತ್ತೆ. ಸೊ ನೋಡಿಕೊಂಡು ಹಾಕ್ಕೊಳ್ಳಿ ಆಯಿತಾ. ಸೊ ಈರುಳ್ಳಿಯಿಂದ ನಿಮಗೆ ಹೇರ್ ಗ್ರೋತು ಆಗುತ್ತೆ, ಕೂದಲು ಶೈನಿಂಗ್ ಆಗುತ್ತೆ, ಮೇಯ್ನಾಗಿ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ. ಸೊ ನಾನು ನೋಡ್ತಾ ಇರ್ಬೋದು ಈ ಥರ ಹಾಕ್ತಾಯಿದ್ದೀನಿ. ಸೊ ಕ್ಯಾಮ್ರಾ ಆಚೆ ಈಚೆ ರೊಟೇಷನ್ ಆಗ್ತಾಯಿದೆಯಾ ಅಂತ ನೋಡಿ ಚೆಕ್ ಮಾಡ್ತಾಯಿದ್ದೀನಿ ನಾನು. ಯಾಕಂದರೆ ಯಾವುದೇ ಒಂದು ವ್ಲಾಗರ್ ಆಗಲಿ, ಕಂಟೆಂಟ್ ಕ್ರಿಯೇಟರ್ ಆಗಲಿ, ಏನೇ ಒಂದು ತೊಗೊಂಡ್ರು ಅದನ್ನು ಈ ಥರನೇ ಟೆಸ್ಟ್ ಮಾಡೋದು ಅಂದ್ಕೊಳ್ತೀನಿ. ಸೊ ವೀಡಿಯೋನೇ ಮಾಡಿ ಅದು ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತಲೇ ಇವತ್ತು ಬೆಳಗ್ಗೆಯಿಂದ ಏನೇನು ಮಾಡ್ತೀನಿ ಅದನ್ನು ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸಂಡೇ ದಿನ ವೀಡಿಯೋ ಮಾಡೋದಂತೂ ತುಂಬ ಟಫೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಮಗಳು ಮನೇಲಿರ್ತಾಳೆ, ಸೊ ರಗಳೆ ಗಲಾಟೆ ಎಲ್ಲ ಇರುತ್ತೆ. ನಂಗೆ ಇತ್ತಿತ್ತಲಾಗೆ ವಾಯ್ಸ್ ಓವರ್ ಕೊಡೋದ್ರಿಂದ ವೀಡಿಯೋದಲ್ಲೇ ಮಾತಾಡಿ ವೀಡಿಯೋ ಮಾಡೋದು ತುಂಬ ಖುಷಿ ಆಗುತ್ತೆ. ಬಟ್ ನಮ್ಮ ಮನೇಲಿ ಮೊಬೈಲ್ ಸೌಂಡು, TV sound, ಅವಳದು ಗಾಡಿ ಸೌಂಡು, ಅವಳದು ಗೊಂಬೆ ಸೌಂಡು, ಈ ಥರದ್ದೆಲ್ಲ ಇರುತ್ತೆ ಡಿಸ್ಟರ್ಬೆನ್ಸು. ನಾನು ಏನು ಮಾತಾಡಿದ್ರು ಅದು ಕೇಳಲ್ಲ, ಹಾಗಾಗಿ ಈ ಥರ ಅಂದರೆ ಸೊ ರೊಟೇಷನ್ ಅಂತೂ ಆಗ್ತಾಯಿದೆ. ಬಟ್ ನೀವು ಹೇಗೆ ಬರ್ತಾಯಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬೇಕು, ಆಯಿತಾ? ಸೊ ಎಲ್ಲ ಆಯಿತು, ತಲೆಗೆಲ್ಲ ಹೇರ್ ಪ್ಯಾಕ್ ಹಾಕ್ಕೊಂಡಾಯಿತು. ಈಗ ಮಿಷನಿಗೆ ಪಾತ್ರೆ ಹಾಕ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಸ್ವಲ್ಪ ಬೆಳಗ್ಗೆ ತಿಂಡಿ ಮಾಡಿದ ಪಾತ್ರೆಗಳೆಲ್ಲ ಅಲ್ಲಲ್ಲೇ ಇತ್ತು. ಸೊ ಎಲ್ಲ ಮಿಷನಿಗೆ ಹಾಕ್ಕೊಂಡ್ಬಿಟ್ಟು ಮತ್ತು ಉಳಿದಿದ್ದು ಚಿಕನ್ ಸಾಂಬಾರು, ಕುಂದಾಪುರ ಚಿಕನ್ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊಂಡಿದ್ದೀನಿ ಇವತ್ತು. ಗೊತ್ತಿಲ್ಲ ಏನಾಗುತ್ತೆ, ನಾನು ಯಾವುದೇ ಒಂದು ಅಡುಗೆ ಮಾಡಬೇಕಾದ್ರೂ ಇದೇ ಮಾಡ್ಬೇಕು ಅಂದ್ಕೊಂಡಿರ್ತೀನಿ. ಸೊ ಆಮೇಲೆ ಏನಾಗುತ್ತೋ ಆ ಮೂಡಿದ್ದಾಗೆ ನಾನು ರೆಸಿಪಿಗಳನ್ನ ಮಾಡೋದು, ಅದು ನಿಮ್ಮೊಟ್ಟಿಗೆ ಶೇರ್ ಮಾಡೋದು. ಇದನ್ನೇ ಮಾಡಬೇಕು ಅಂತ ಯಾವತ್ತೂ ನಾನು ಅಂದ್ಕೊಂಡು ವೀಡಿಯೋ ಅಥವಾ ಆಗಲಿ ಅಡುಗೆನಾಗಲಿ ಏನೂ ಮಾಡ್ಲಿಕ್ಕೆ ಹೋಗಲ್ಲ. ಸೊ ಇನ್ನೊಂದಿಷ್ಟು ಪಾತ್ರೆ ಇತ್ತು, ಅದನ್ನು ಹಾಕಿಬಿಟ್ಟು ಕೆಲಸ ಶುರು ಮಾಡ್ಕೊಳ್ಳೋಣ ಅಂತ. ನನಗೆ ಕಿಚನ್ ಕ್ಲೀನ್ ಇರಬೇಕು ಫಸ್ಟು. ನಾನು ಅಡುಗೆ ಮಾಡೋಕ್ಕೆ ಬರ್ತೀನಿ ಅಂದರೆ ನಂಗೆ ಕಿಚನ್ ಫಸ್ಟು ಎಲ್ಲ ಕ್ಲೀನಾಗಿ ಸೆಟ್ಲಾಗಿರಬೇಕು. ಅಲ್ಲಿ ತನಕ ನನಗೆ ಒಂಥರ ಮೂಡ್ ಆಫ್ ಇದ್ದಂಗೆ ಇರುತ್ತೆ, ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಕೊಳ್ತಾ ಇದ್ದರೆ. ಸೊ ನನ್ನ ಮಗಳು ಮಲಗಿ ಎದ್ದಿದ್ದಾಳೆ. ಮಲಗಿ ಎದ್ದ ಮೇಲೆ ಸ್ವಲ್ಪ ಮೊಬೈಲ್ ಕೊಟ್ಟು ಹಾಗೆ ತಿಂಡಿ ಕೊಟ್ಟು ಕೂರಿಸಿದ್ದೀನಿ. ಸುಮಾರು ಜನ ಕಮೆಂಟ್ ಮಾಡ್ತಾರೆ ಆಯಿತಾ, ನಾನು ಅದನ್ನೆಲ್ಲ ಡಿಲೀಟ್ ಮಾಡಿಬಿಡ್ತೀನಿ, ಮಗಳಿಗೆ ಯಾಕೆ ಅಷ್ಟೊಂದು ಜೋರು ಮಾಡ್ತೀರಾ, ರಫಲ್ಲಿ ಯಾಕೆ ಆ ಥರ ಮಾತಾಡ್ತೀರಾ ಅಂತ. ಇವನ್ ಏನಾಗಿದೆ ಅಂದರೆ ಅವಳಿಗೆ ಮನೇಲಿ ಎಲ್ಲರೂ ಮುದ್ದು ಮಾಡೋರೇ ಆಗಿದ್ದಾರೆ. ಸೊ ಸ್ಟ್ರಿಕ್ಟ್ ಅಂತ ಯಾರೂ ಇಲ್ಲ, ನಾನು ಒಬ್ಬಳೇ ಸ್ಟ್ರಿಕ್ಟು. ಸೊ ಎಲ್ಲರದ್ದು ಮುದ್ದು ಅತಿರೇಕ ಆಯಿತು ಅಂದರೆ ಸೊ ಅದು ಯಾವ ಥರ ಆಗತ್ತಂತ ಗೊತ್ತಿರ್ಬೋದು. ಹೇಳಿದ ಮಾತೇ ಕೇಳಲ್ಲ ಇತ್ತೀಚೆಗೆ. ಸೊ ಅವಳಿಗೆ ಏನು ಬೇಕು ಅದನ್ನೇ ಮಾಡ್ತಾಯಿರ್ತಾಳೆ. ಹಾಗಾಗಿ ಸ್ವಲ್ಪ ಸ್ಟ್ರಿಕ್ಟ್ ಇರ್ತೀನಿ ಅಷ್ಟೇ. ಸ್ವಲ್ಪ ಸ್ಟ್ರಿಕ್ಟ್ ಇದ್ದರೆ ಮುಂದೆ ಅವಳ ಭವಿಷ್ಯಕ್ಕೆ ತುಂಬ ಒಳ್ಳೆಯದು ಅಂದರೆ ಯಾರ ಮಾತು ನಾನು ಸ್ವಲ್ಪ ಲೂಸ್ ಬಿಟ್ಟೆ ಅಂದರೆ ಹೆಣ್ಮಗು ಮುಂದೊಂದು ದಿನ ಹೇಳಿದ ಮಾತು ಕೇಳದೆ ಇರ್ಬೋದು. ಹಾಗಾಗಿ ಸ್ವಲ್ಪ ಸ್ಟ್ರಿಕ್ಟ್ ಇದ್ದೀನಿ ಅಷ್ಟೇ. ಲಾಸ್ಟ್ ವಿಡಿಯೋದಲ್ಲಿ ಬೈದಿದ್ನಲ್ಲ, ಆ ವಿಡಿಯೋಕ್ಕೆ ಯಾರೋ ಕಮೆಂಟ್ ಮಾಡಿದರು, ಸೊ ಆ ಸಣ್ಣ ಮಗುಗೆ ಏನು ಅರ್ಥ ಆಗತ್ತೆ ಅಂಥೇಳಿ. ಸೊ ಸಣ್ಣ ಮಕ್ಕಳು ಸಣ್ಣ ಮಕ್ಕಳ ಥರ ಇರಲ್ಲ. ಸೊ ಮನೇಲಿರೋರಿಗೆ ಮಾತ್ರ ಗೊತ್ತಿರುತ್ತದು ಯಾವ ಥರ ಮಾಡ್ತಿರ್ತಾರೆ, ಯಾವ ಥರ ಇರಿಟೇಷನ್ ಮಾಡ್ತಾಯಿರ್ತಾರೆ. ಸೊ ಇವತ್ತನ್ನು ಅವ್ರು ಏನು ತಪ್ಪು ಮಾಡಿದ್ದಾರೆ ಅದನ್ನು ಮಾತ್ರ ಅರ್ಥ ಮಾಡಿಸಿ ಹೇಳಿದಾಗ, ಅಥವಾ ನಿಧಾನದಲ್ಲಿ ಹೇಳಿ ನೋಡ್ತೀನಿ, ನಿಧಾನದಲ್ಲಿ ಕೇಳಿಲ್ಲ ಅಂದರೆ ಜೋರು ಮಾಡಿ ಹೇಳ್ತೀನಿ, ಜೋರಿಗೂ ಬಗ್ಗಿಲ್ಲ ಅಂದರೆ ದಂಡಂ ದಶಗುಣಂ ಅಷ್ಟೇ. ಕೆಲವೊಂದು ಸಲ ಈ ಥರ ಮಾಡಬೇಕಾಗತ್ತೆ, ಇಲ್ಲಾಂದರೆ ಆ ತಪ್ಪನ್ನೇ ನಾವು ಸುಮ್ಮನೆ ಇದ್ಬಿಟ್ರೆ ಅದೇ ಸರಿ ಅಂದ್ಕೊಂಡು ಅವ್ರು ಅದನ್ನೇ ಕಂಟಿನ್ಯೂ ಮಾಡಿಬಿಡ್ತಾರೆ. ಸೊ ಈ ಥರ ಆಗುತ್ತೆ. ಸಂಡೇ ಬೆಳಿಗ್ಗೆನೇ ಅವಳಿಗೆ 8 ಗಂಟೆಗೆ ಇತ್ತು computer class, sorry dance class. ಹಾಗಾಗಿ ಬಂದ ಕೂಡಲೇ ಮಲ್ಕೊಬಿಟ್ಲು. ಅವಳು ಮಲ್ಕೊಂಡಾಗ ನಂಗೆ ಸ್ವಲ್ಪ ಆನ್ಲೈನ್ ಕ್ಲಾಸ್ಗಳಿತ್ತು. ಆನ್ಲೈನ್ ಕ್ಲಾಸ್ಗಳನ್ನೆಲ್ಲ ಮುಗಿಸ್ಕೊಂಡು ನಾನು ಹೇರ್ ಪ್ಯಾಕೆಲ್ಲ ಹಾಕ್ಕೊಂಡು ಈಗ ಒಂದು ಚೊಂಬು ಮಜ್ಜಿಗೆ ಕುಡಿತೀನಿ. ಮಧ್ಯಾಹ್ನ ಒಂದು 11:30 12 ಗಂಟೆಗೆ ಈ ಥರ ಕಂಪ್ಲೀಟ್ ಒಂದು ಚೊಂಬು ಕುಡಿದ್ಬಿಡ್ತೀನಿ. ಇದು ಮಳೆ ಇರಲಿ ಅಥವಾ ನಿಮಗೆ ಚಳಿ ಇರಲಿ ಬಿಸಿಲಿರಲಿ, ನಂದು ಅದೊಂದು ಊಟ ಆದರೂ ತಿಂಡಿ ಆದರೂ ಸ್ಕಿಪ್ ಮಾಡ್ತೀನಿ, ಮಜ್ಜಿಗೆ ಅಂತೂ ಸ್ಕಿಪ್ ಮಾಡಲ್ಲ. ಅದರಲ್ಲಿ ಒಂದು ಚೊಂಬು ದಿನ ಒಂದು ಚೊಂಬು ಕುಡಿತೀನಿ. ಸೊ ತುಂಬ ನನಗೆ ಲೋ BPಗೆ ತುಂಬ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಮನೇಲಿ ಮಾಡಿದ ಮಜ್ಜಿಗೆ ಇತ್ತು ಅಂದರೆ ಅದನ್ನು ಕುಡಿತೀನಿ, ಇಲ್ಲಾಂದರೆ ಹೊರಗಡೆಯಿಂದ ತಂದಿದ್ದೇನೆ. ಸ್ವಲ್ಪ ನೀರು ಹಾಕ್ಬಿಟ್ಟು ಚೆಂದ ಉಪ್ಪು ಹಾಕ್ಕೊಂಡು ಎತ್ತೊಡೆದು ಕುಡಿತೀನಿ. ಸೊ ಈಗ ಚಿಕನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ನೋಡ್ತಾ ಇರ್ಬೋದು, ಈ ಥರ ಆಗ್ತಾಯಿದೆ. ಈಗ ಮಳೆಗಾಲ ಅಲ್ವಾ, ಫಂಗಸ್ ಬಂದಂಗೆ ಆಗುತ್ತೆ. ಸೊ ನೀಟಾಗಿ ಸಿಪ್ಪೆ ತೆಗೆದು ಇದನ್ನು ಕಮೆಂಟ್ ಮಾಡಿದರು ಯಾರೋ. ಸೊ ನಾನು ಹೋಲ್ಡಲ್ಲಿ ಇಟ್ಬಿಡ್ತೀನಿ ಆಯಿತಾ, ಬ್ಯಾಡ್ ಕಮೆಂಟ್ಸ್ ಎಲ್ಲ ನನಗೆ ನಾನು ಹೋಲ್ಡಲ್ಲಿ ಇಟ್ಬಿಡ್ತೀನಿ. ನನಗೆ ಅದು ಬೇರೆಯವ್ರು ನೋಡಿ ಡಿ ಪ್ರೋಮೋ ಆಗೋದು ಬೇಡ ಅಂತೇಳಿ. ಸೊ ಹಾಗಾಗಿ ಇಷ್ಟು ದಪ್ಪ ದಪ್ಪ ಸಿಪ್ಪೆ ತೆಗಿತಿದ್ದೀರಲ್ಲ ಏನು ಅಂತ ಹೇಳಿ. ಸೊ ಹಾಗಾಗಿ ನನಗೆ ಅದು ಕಪ್ಪು ಕಪ್ಪಿರುತ್ತಲ್ಲ, ಅದನ್ನೆಲ್ಲ ನಂಗೆ ಹಾಕ್ಲಿಕ್ಕೆ ಇಷ್ಟ ಇಲ್ಲ. ತೊಳೆದ್ರು ನನಗೇನೂ ಸಮಾಧಾನ ಆಗಲ್ಲ, ಅದಕ್ಕೆ ಆ ಲೇಯರ್ ತೆಗೆದ್ಬಿಡ್ತೀನಿ ಅಷ್ಟೇ. ಕೆಲವೊಬ್ರು ಇರ್ತಾರೆ ತೊಳೆದು ಯೂಸ್ ಮಾಡುವಂಥದ್ದು. ನನಗೆ ಇದೆ ಅಂತ ಇಲ್ಲ ಅಂತ ಅಲ್ಲ, ನನಗೆ ಅದು ಹೆಲ್ತ್ ವೈಸ್ ಇಲ್ಲಿ ಏನೋ ಕಂಜೂಸ್ ಮಾಡ್ಲಿಕ್ಕೆ ಹೋಗಿ ಏನೋ ಹುಷಾರು ತಪ್ಪಿ ಇನ್ನೊಂದು ಸಾವಿರಾರು ರೂಪಾಯಿ ಹಾಕೋ ಬದಲು ಆ ಲೇಯರ್ ತೆಗ್ದುಬಿಡ್ತೀನಿ ಅಷ್ಟೇ. ನಂಗೆ ಅದು ತೊಳೆದು ಕಪ್ಪು ಕಪ್ಪು ಸಿಪ್ಪೆ ತೊಳೆದು ಹಾಕ್ಲಿಕ್ಕಂತೂ ಸಮಾಧಾನ ಆಗಲ್ಲ ನನಗೆ. ಹಾಗಾಗಿ ಏನೋ ಬ್ಯಾಡ್ ಥಿಂಕ್ ಬರುತ್ತೆ. ಹಾಗಾಗಿ ನಾನು ಆ ಥರ ಹೋಗಲಿ ಬಿಡಿ, 10 ರೂಪಾಯಿ 20 ರೂಪಾಯಿ ಈರುಳ್ಳಿಲಿ ಹೋಗೋದು, ಅದನ್ನು ತಿಂದುಬಿಟ್ಟು ಸಾವಿರಾರು ರೂಪಾಯಿ ಆಸ್ಪತ್ರೆಗೆ ಯಾಕೆ ಹಾಕಬೇಕು? ಹೆಲ್ತ್ is wealth ಅಲ್ವಾ. ಸೊ ಈ ಟೈಮಲ್ಲಿ ತುಂಬ ಅದು ಕಾಡುತ್ತೆ ನನಗೆ. ಹೆಲ್ತ್ ಬಗ್ಗೆ ತುಂಬ ಕಾನ್ಸಂಟ್ರೇಷನು, ಹಾಗೆ ಆರೋಗ್ಯ ಸರಿ ಇದ್ದವನು ತುಂಬ ಶ್ರೀಮಂತ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾವು ಆರೋಗ್ಯವಾಗಿದ್ದರೆ ಅದೇ ಬೆಟರು. ಸೊ ಇಂಥ ಸಣ್ಣ ಪುಟ್ಟದನ್ನೆಲ್ಲ ಕೆದಕಿ ಕೆದಕಿ ನೀವು ಕಮೆಂಟ್ ಹಾಕ್ಲಿಕ್ಕೆ ಹೋಗ್ಬೇಡಿ. ವ್ಯೂಸ್ ಏನು ಜಾಸ್ತಿ ಹೋಗ್ತಾಯಿಲ್ಲ, ಏನಾದ್ರು ಜಾಸ್ತಿ ವ್ಯೂಸ್ ಹೋಯಿತು ಅಂದರೆ ಅದರಲ್ಲಿ 2-3 ಕಮೆಂಟ್ಗಳು ಈ ಥರ ಇರುತ್ತೆ. ಸೊ ನೀವು ಹಾಕಿರೋ ಕಮೆಂಟ್ನ ನಾನು ಹೋಲ್ಡಲ್ಲಿ ಇಟ್ಟಿರ್ತೀನಿ. ಸೊ ನಂಗೆ ಯಾವ ಕಮೆಂಟ್ ಬೇಕೋ ಅದನ್ನು ಮಾತ್ರ ನಾನು ಏನು ಹೇಳ್ತಾರೆ ಪಬ್ಲಿಕ್ ಮಾಡ್ತೀನಿ ಅಷ್ಟೇ. ಸೊ ಈ ಥರ ನನ್ನ ಪಾಲಿಸಿ. ಯಾಕಂದರೆ ಬೇಡ, ನನ್ನ ಚಾನಲಲ್ಲಿ ಒಳ್ಳೆ ಸಬ್ಸ್ಕ್ರೈಬರು ಇರ್ತಾರೆ, ಆ ಕಮೆಂಟ್ಗಳು ನೋಡಿ ಸುಮ್ಮನೆ ಬ್ಯಾಡಾಗಿ ಥಿಂಕ್ ಮಾಡೋದು ಬೇಡ ಅಂತೇಳಿ ಆ ಥರ ಮಾಡಿದ್ದೀನಿ ಅಷ್ಟೇ. ಸೊ ನೀವು ಅದೇ ಥರ ಮಾಡ್ಕೊಳ್ಳಿ. ಯೂಟ್ಯೂಬರ್ಸ್ ಇತ್ತು ಅಂದರೆ ಬ್ಯಾಡ್ ಕಮೆಂಟ್ಸ್ ಏನಾದರೂ ಬರ್ತಾಯಿತ್ತು ಅಂದರೆ ನೋಡಬೇಕು, ನೋಡದೇ ಇರಬಾರ್ದು. ಬ್ಲಾಕ್ ಅಂತೂ ಹಾಕಬೇಡಿ, ಕಮೆಂಟ್ಸ್ಗಳು ನೋಡಬೇಕು. ನೋಡಿದಾಗ ನಿಮಗೆ ಕಂಟೆಂಟು ನೆಕ್ಸ್ಟ್ ಏನು ಮಾಡಬೇಕು ಅಂತ ಸಿಗುತ್ತೆ. ಸೊ ಅದನ್ನು ಇನ್ನೊಬ್ಬರಿಗೆ ತೋರಿಸ್ಬೇಡಿ ಅಷ್ಟೇ, ಹೋಲ್ಡಲ್ಲಿ ಇಟ್ಬಿಡಿ. ಚಿಕನಿಗೆಲ್ಲ ರೆಡಿ ಮಾಡಿಕೊಂಡೆ. ಈಗ ನಾನು ಕುಂದಾಪುರ ಚಿಕನ್ ಮಾಡಬೇಕಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಇದಕ್ಕೆ ನಾನು ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಸೊ ಎಣ್ಣೆ ಯೂಸ್ ಮಾಡಿದರೂ ಆಗುತ್ತೆ, ತುಪ್ಪ ಯೂಸ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಚಿಕನ್ ಸ್ವಲ್ಪ ಹೀಟ್ ಅಲ್ವಾ, ಈ ಥರ ಚಿಕನಿಗೆಲ್ಲ ನೀವು ತುಪ್ಪ ಯೂಸ್ ಮಾಡೋದ್ರಿಂದ ಸಾಂಬಾರು ಚೆನ್ನಾಗಿರುತ್ತೆ. ಅದಕ್ಕೆ ಈರುಳ್ಳಿ ಟೊಮೊಟೊ ಎರಡನ್ನೂ ಚೆನ್ನಾಗಿ ಹಾಕಿ ಬಾಡಿಸ್ಕೋಬೇಕಾಗತ್ತೆ. ಫಸ್ಟು ನಾನು ಚಿಕನ್ ಬಾಡಿಸ್ಕೊಳ್ತಾ ಇದ್ದೀನಿ.
ಅಂದ ಹಾಗೆ ಕೆಲವೊಂದು ಕಮೆಂಟಲ್ಲಿ ಅಥವಾ ಹೀಗೆ ನೋಡಿದ ಹಾಗೆ ಆನ್ಲೈನ್ ಕ್ಲಾಸ್ ತೊಗೊಂಡಿದ್ರಲ್ಲ, ಹೇಗೆ ಬಂತು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಡ್ರಾಪಿಂಗ್ ಆನ್ಲೈನ್ ಕ್ಲಾಸ್ ತೊಗೊಂಡಿದ್ದಂತೆ ಲಾಸ್ಟಲ್ಲಿ ಕೇಳಿದ್ರು, ಲಾಸ್ಟಲ್ಲಿ ಹೇಳಿದ್ದೆ ನಾನು. ಅದು ಹೇಗೆ ಬಂತು ಅಂತ ಸಖತ್ತಾಗಿ ಹೋಗ್ತಾಯಿದೆ, ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಇಷ್ಟು ಕಮ್ಮಿ ಪ್ರೈಸಲ್ಲಿ ಇಷ್ಟು ನೀಟಾಗಿ ಅರೌಂಡ್ 2 ಟೈಪ್ಸ್ ಹೇಳ್ಕೊಡ್ತಿದ್ದಾರೆ. ನಾವೆಲ್ಲಿ ಸಿಲಿ ಸಿಲಿ ಮಿಸ್ಟೇಕ್ ಮಾಡ್ತೀವಿ ಅದನ್ನೆಲ್ಲ ನೀಟಾಗಿ ಹೇಳ್ಕೊಡ್ತಾ ಇದ್ದಾರೆ. ಸೊ ನಿಮ್ಮೊಟ್ಟಿಗೂ ಶೇರ್ ಮಾಡ್ತೀನಿ ನಾನು. ಸೊ ಇದು ವರಮಹಾಲಕ್ಷ್ಮಿ ಹಬ್ಬದ್ದು. ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಯಾವಾಗ ಏನು ಎಲ್ಲದನ್ನೂ ಕೇಳ್ತಾಯಿದ್ರು. ಸೊ ಅದ್ರ ಬಗ್ಗೆನೂ ನಾನು ಹೇಳ್ತೀನಿ ಆಯಿತಾ. ಸೊ ಇಲ್ಲಿ ಚಿಕನ್ ಬೇಯಿಸ್ಲಿಕ್ಕಿಟ್ಟೆ. ನೆಕ್ಸ್ಟ್ ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎರಡನ್ನೂ ಫ್ರೈ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಹಸಿಮೆಣಸನ್ನು ನಾನಿಲ್ಲಿ ಖಾರಕ್ಕೆ ಕಲರ್ ಮೆಣಸು ತೊಗೊಂಡಿದ್ದೀನಿ, ಖಾರಕ್ಕೆ ಹಸಿಮೆಣಸು ತೊಗೊಂಡಿದ್ದೀನಿ, ಕಲರಕ್ಕೆ ಗುಂಟೂರು ಮೆಣಸು ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ. ಸೊ ಕಲರಕ್ಕೆ ಎಷ್ಟು ಬೇಕು, ಖಾರಕ್ಕೆ ಎಷ್ಟು ಬೇಕು ಅದನ್ನು ಸಪ್ರೇಟಾಗಿ ಹುರ್ಕೊಂಡಿದ್ದೀನಿ. ಸೊ ಇದೇ ಥರ ಹುರ್ಕೋಬೇಕಾಗತ್ತೆ. ಹಾಗೆ ಮಸಾಲೆ ಪದಾರ್ಥಗಳು ಮೆಂತೆ, ಜೀರಿಗೆ, ಹಾಗೆ ಧನಿಯಾ, ಚಕ್ಕೆ, ಲವಂಗ, ಗಸಗಸೆ ಇಷ್ಟನ್ನು ಹುರ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಹುರ್ಕೊಂಡ್ಬಿಟ್ಟು ಕಾಳುಮೆಣಸು ಹುರ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ನಾನು ಹುರಿಯೋದು ತೋರಿಸಿಲ್ಲ, ಇಲ್ಲಿ ಹುರಿದು ಪಾತ್ರೆಗೆ ಹಾಕೋದು ತೋರಿಸ್ತೀನಿ. ಸಮ್ ಡಿಫ್ರೆಂಟಾಗಿರಲಿ ವೀಡಿಯೋ ಅಂತ ಹೇಳಿ. ಇದಕ್ಕೆ ಒಂದು ಕಡಿ ಕಾಯಿ ಆಗೋಷ್ಟು ಹಾಕ್ತಾಯಿದ್ದೀನಿ. ಒಂದು ಫುಲ್ಲು ಬೇಕು. ನಾನಿಲ್ಲಿ 1.5 kg chicken ಇದೆ, ಅದಕ್ಕೆ ಒಂದು ಇಡೀ ತೆಂಗಿನಕಾಯಿನ ಹಾಕ್ಕೊಳ್ತಾಯಿದ್ದೀನಿ. ಸೊ ತೆಂಗಿನಕಾಯಿ ಎಷ್ಟಿದೆ ಅಂತ ನೋಡ್ತಾ ಇರ್ಬೋದು. ಸೊ ವಿಡಿಯೋ ನೋಡಿ. ಸೊ ಫೇಸ್ ಮಾತ್ರ ಟ್ರ್ಯಾಕಿಂಗ್ ಆಗುತ್ತೆ ಅಂದ್ಕೊಳ್ತೀನಿ ಈ ವಿಡಿಯೋದಲ್ಲಿ. ಸ್ವಲ್ಪ ಶೇಕ್ ಅಂದರೆ ಜಾಸ್ತಿ ಆಗ್ತದೆ, ಏನಕ್ಕಂತ ಗೊತ್ತಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕರೆಕ್ಷನ್ ಮಾಡ್ತೀನಿ. ನಾನು ವಿಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ಇದನ್ನೆಲ್ಲ ನೋಡಿರುವಂಥದ್ದು. ಸೊ ಸಡನ್ನ ಸ್ಮೂತಾಗಿ ತಿರುಗ್ತಾ ಇಲ್ಲ, ಒಂಥರ ರಫಾಗಿ ತಿರುಗೋ ಹಾಗೆ ಆಗ್ತಾಯಿದೆ ಅಲ್ವಾ. ಸೊ ನೆಕ್ಸ್ಟು ಟೈಮು ಅದನ್ನು ಕ್ಲಾರಿಫಿಕೇಷನ್ ಮಾಡ್ತೀನಿ. ಸೊ ಸುಮಾರು ಜನ ಹೇಳ್ತಾಯಿದ್ರು ಲಾಂಗ್ ವಿಡಿಯೋ ಹಾಕಿ, ಹಾಫ್ ಆನ್ ಅವರ್ ವಿಡಿಯೋ hockey, 20 minutes video ಹಾಕಿ, 8 ಮಿನಿಟಿಗೆ ಮುಗ್ದೋಗ್ಬಿಡುತ್ತೆ ಅಂತ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಲಾಂಗ್ ವಿಡಿಯೋನೇ ಹಾಕ್ತಾಯಿದ್ದೀನಿ. ಕಾಯೆಲ್ಲ ತುರ್ತಾಯಿತ್ತು. ಇದನ್ನು ಗ್ರೈಂಡರ್ಗೆ ಹಾಕ್ಕೋಬೇಕಾಗತ್ತೆ. ಗ್ರೈಂಡರ್ಗೆ ಹಾಕ್ಕೊಬಿಟ್ಟು ನೀಟಾಗಿ ಸಣ್ಣಕ್ಕೆ ರುಬ್ಕೋಬೇಕಾಗತ್ತೆ. ಒಂದು ಸಲ ಮಸಾಲೆ ರುಬ್ಕೊಂಡು ಮತ್ತೆ ಕಾಯಿ ರುಬ್ಕೊಳ್ಳಿ. ಸೊ ಹಂಗಾದರೆ ತುಂಬ ಚೆನ್ನಾಗಿರುತ್ತೆ. ಕಾಯಿ ಮತ್ತು ಮಸಾಲೆ ಒಟ್ಟಿಗೆ ರುಬ್ಬಲ್ಲ. ಸೊ ಈಚೆ ಚಿಕನ್ನು ಬೇಯ್ತಾ ಬರುತ್ತೆ. ಏನಪ್ಪ ಅಂದರೆ ತುಂಬ ತುಂಬ ವೀಡಿಯೋ ಮಾಡ್ಕೊಬಿಟ್ರೆ ಅದರಲ್ಲಿ ಏನು ಮಾತಾಡೋದು, ಏನು ಯಾವುದ್ರ ಬಗ್ಗೆ ಮಾತಾಡೋದು ಅನ್ನೋದೇ ಮರ್ತೋಗ್ಬಿಡುತ್ತೆ. ಒಂದೇ ಕಾನ್ಸೆಪ್ಟ್ ಬಗ್ಗೆ ಒಂದು ವೀಡಿಯೋ ಮಾತಾಡೋದು ಏನು ಜಾಸ್ತಿ ಹೊತ್ತಾಗಲ್ಲ. ಕೆಲವೊಂದು ವೀಡಿಯೋ ಲಾಂಗ್ ಇರುತ್ತಲ್ವ, ಸೊ ಜಾಸ್ತಿ ಒಂದೇ ವಿಷಯದ ಬಗ್ಗೆ ಮಾತಾಡಿದ್ರು ನಿಮಗೆ ಬೋರ್ ಅನಿಸುತ್ತೆ. ಹಾಗಾಗಿ ನಾನು ಜಾಸ್ತಿ ಲೆಂತಿ ವೀಡಿಯೋ ಮಾಡಲ್ಲ ಅಷ್ಟೇ. ಸೊ ರೆಸಿಪಿ ಅಂದರೆ ರೆಸಿಪಿ ಒಂದೇ ಬಗ್ಗೆ ಮಾತಾಡಲಿಕ್ಕಾಗಲ್ಲ. ಸೊ ಎಲ್ಲದನ್ನು ಮಾತಾಡಬೇಕಾಗತ್ತೆ. ಇವತ್ತು ನೋಡಿ ನನಗೆ ಬಂದಿರೋ ಕಮೆಂಟ್ಸ್ ಬಗ್ಗೆ ಹಾಗೆ ವರಮಹಾಲಕ್ಷ್ಮಿ ಆನ್ಲೈನ್ ಕ್ಲಾಸ್ ಬಗ್ಗೆಯೂ ಹೇಳಿದ್ದೀನಿ. ಸೊ ಈ ಥರ ವಿಷಯಗಳಿದ್ದಾಗ ನಾನು ವೀಡಿಯೋನ ಲಾಂಗ್ ಮಾಡ್ತೀನಿ. ಸೊ ಏನೂ ವಿಷಯ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡು ಎಲ್ಲ ಜಸ್ಟ್ ವೀಡಿಯೋ ಅಪ್ಲೋಡ್ ಮಾಡಬೇಕು, ಆ ದಿನದ ಏನಿರುತ್ತೆ ಅದನ್ನು ಮಾತ್ರ ಶೇರ್ ಮಾಡಬೇಕು ಅಂದರೆ ಸ್ವಲ್ಪ ಕಮ್ಮಿ ಟೈಮಲ್ಲಿ ವಿಡಿಯೋ ಶೇರ್ ಮಾಡ್ತೀನಿ ಅಷ್ಟೇ. ಸೊ ಚಿಕನಿಗೆ ಮಸಾಲೆ, ಚಿಕನ್ ಬೆಂದಿತ್ತು. ಸೊ ಮಸಾಲೆ ಕಾಯಿ ಮತ್ತು ಏನು ಮಸಾಲೆ ಮಾಡ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ಕುದಿ ಬರಿಸ್ತಾಯಿದ್ದೀನಿ. ಕುಂದಾಪುರ ಸ್ಟೈಲ್ ಚಿಕನ್ ಅಂದರೆ ತುಂಬ ದಪ್ಪ ಇರಬಾರ್ದು. ಕೆಲವೊಬ್ಬರು ಕುಂದಾಪುರ ಸ್ಟೈಲ್ ಚಿಕನಲ್ಲಿ ಕಾಯಿ ಹಾಲು ತೆಗೆದು ಮಾಡ್ತಾರೆ, ಕೆಲವೊಬ್ಬರು ಕಾಯಿ ಹಾಲು ತೆಗೆದೇ ಕಾಯಿನ ತುಂಬ ಸಣ್ಣವಾಗಿ ರುಬ್ಬಿಟ್ಟು ಈ ಥರ ದಪ್ಪವಾಗಿ ಮಾಡ್ತಾರೆ. ಇದಂತೂ ನಮ್ಮ ಕಡೆ ಕೋರಿ ರೊಟ್ಟಿಗಂತೂ ಸಖತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮೈಸೂರಲ್ಲಿ ಫಸ್ಟ್ ಸಿಗ್ತಿತ್ತು, ಈಗ ಸಿಗ್ತಾ ಇಲ್ಲ. ಸೊ ನೋಡಬೇಕು ಎಲ್ಲಿ ಏನು ಸಿಗುತ್ತೆ ಕೋರಿ ರೊಟ್ಟಿ ಅಂತೇಳಿ. ಸೊ ಇದು ಪರ್ಫೆಕ್ಟಾಗಿ ಒಂದು ಕುದಿ ಬರಬೇಕು. ಮೇಲಿಂದ ಉಪ್ಪು ಕಮ್ಮಿ ಇತ್ತು ಅಂದರೆ ಉಪ್ಪು ಹಾಕ್ಕೊಳ್ಳಿ. ನೆಕ್ಸ್ಟು ನಿಮಗೆ ಈ ಕ್ಯಾಮ್ರಾ ಹೆಂಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ನನ್ನ ಮಗಳಿಗೆ ಊಟ ಮಾಡಿಸ್ಬೇಕಾದ್ರೆ ನಾನು ಕಂಪ್ಲೀಟಾಗಿ ಅವಳು ಯಾವ ಥರ ಮಾಡಿದ್ದಾಳೆ, ಅವಳು ಯಾವ್ಯಾವ ಥರ ಮೂಮೆಂಟ್ ಆಗಿದ್ದಾಳೆ, ಕ್ಯಾಮ್ರಾ ಹೆಂಗೆ ಹೆಂಗೆ ಮೂಮೆಂಟ್ ಆಗ್ತಾಯಿದೆ ಅದನ್ನು ತೋರಿಸ್ತೀನಿ. ಸೊ ಇದು ತುಂಬ ಕಮ್ಮಿ ಪ್ರೈಸಿಗೆ 7,000ಗೆ ಏನೋ ಇತ್ತು. ನನಗೆ ಈಗ ಮೊನ್ನೆ ಬಿಗ್ ಬಿಲಿಯನ್ ಸೇಲಲ್ಲಿ ತುಂಬ ಕಮ್ಮಿ ಪ್ರೈಸಿಗೆ ಸಿಕ್ತು. ತುಂಬ ಚೆನ್ನಾಗಿದೆ. ಸೊ ಆಚೆ ಈಚೆ ಮೂಮೆಂಟು ನೀವು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಏನಾದ್ರು ಮಾಡ್ತೀನಂದರೆ ತುಂಬ ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಇದಿಷ್ಟು ನನ್ನ ಭಾನುವಾರದ ಸಂಚಿಕೆ ಆಗುತ್ತೆ. ಹೋಪ್ಫುಲಿ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ವಿಡಿಯೋದಲ್ಲಿ ಏನು ಇಷ್ಟ ಆಯಿತು ಅನ್ನೋ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನನಗೆ ನೀವು ವಿಡಿಯೋ ಎಲ್ಲಿ ತನಕ ನೋಡ್ತೀರ ಅಂತ ನನಗೆ ಗೊತ್ತಾಗತ್ತೆ. ಸೊ ಇದಾಗಿತ್ತು. ಸೊ ಲಾಸ್ಟಲ್ಲಿ ನಾನು ವಾಯ್ಸ್ ಓವರ್ ಏನು ಕೊಡ್ಲಿಕ್ಕೆ ಹೋಗಲ್ಲ. So thanks for watching.
Table ಮೇಲೆ ಇಟ್ಟಿದ್ದೀನಿ, ಅಮ್ಮಂಗೆ ಅಲ್ಲಾಡಿಸ್ಬೇಡ. ನೀವು ಮಾಡ್ತೀರಾ? ಏನು ಏನ್ ಮಾಡ್ತೀರಾ?
ಊಟ ಮಾಡ್ತೀನಿ.
ಫ್ಯಾನ್ ಇದೆ ಮೇಲೆ. ಮೇಲೆ ಫ್ಯಾನ್ ಇದೆ, ಮೇಲೆ ಫ್ಯಾನ್ ಇದೆ.
ಹಿಂಗ್ ಹೊಲಿತೀನಿ.
ಹಾ. ಕ್ಯಾಚ್.
ಅಮ್ಮ ಬಾ. ನಾನು ಹಿಂಗಿರ್ತೀನಿ.
ಅದ್ರ ಹತ್ರ ಹೋಗ್ಬೇಡ, ಸೆನ್ಸರ್ ಅದು.
ತೆರಿಯೋ ಬೇಡ.
ತಗೋ. ತಗೊಳ್ಳೆ ಮಾಮ, ತಗ. ಇಲ್ಲಿ ಬಾ, ಅದು ಇಲ್ಲೇ ಬರುತ್ತೆ ಬಾ, ಕ್ಯಾಮ್ರಾ ಈಚೆ ತಿರುಗುತ್ತೆ.
ತಪ್ ತಪ್ ತಪ್.
ರಾಣಿ ಎಂತ ಬಾಬು ಅದು? ತಗೋ.
ನಾನು ಹಾಕಿದ್ನಲ್ಲ.
ಹಾಕಿದ್ನಲ್ಲ, ಗಾಳಿಗೆ ಹಾರ್ತಾ ಇದ್ದೇನೆ.
ಫ್ಯಾನ್ ಆಫ್ ಮಾಡು.
ನಾನು ಇಲ್ಲಿ ನೋಡಿಲ್ಲ, ಅಲ್ಲಿ ನೋಡ್ಕೊಂಡು.
ಪರ್ಸಿಂದ ಎತ್ಕೊಂಡಿದ್ದು ತಗೋ.
ಆಫ್ ಮಾಡ್ಲಾ?
ಆ ಕಡೆ ಹೋಗು. ಇಲ್ಲಿಂದ ಬಾ, ಹಿಂದ್ಗಡೆಯಿಂದ ಬಾ, ಬರುತ್ತೆ. ಈಗ ಆಚೆ ಹೋಗು. ಈಗ ಈಚೆ ಹೋಗು. ಥೋ. ಅದ್ರ ಹತ್ರ ಹೋಗ್ಬೇಡ, ಅಲ್ಲಿ ವಿಡಿಯೋ ನಾನು ಎಡಿಟಿಂಗ್ ಮಾಡೋದು ಬೇಡವಾ? ಅದ್ರ ಹತ್ರ ನಾಯಿ ಥರ ಹೋದ್ರೆ. ತಗೋ. ಅನ್ನ ನುಂಗು ಬೇಗ.
ಕಾಣಿಸ್ತಿದೆ.
ಇಲ್ಲಿನ ಚಿಕನ್ ಹಿಂಗೆ ನಾರೆ.
ಅಲ್ಲ.
ಅವ್ರು ಒಂದೊಂದು ಕೆಜಿ ತಂದು ಕೊಡೋದು.
ಅಂಗಡಿಯಿಂದ ತಂದಿದ್ದ.
ಹಾಂ, 1 ಕೆಜಿ ತಂದು ಕೊಡೋಣ ಹೋಟ್ಲಲ್ಲಿ.
ಹೋಟ್ಲಿಂದ ಹೋಟ್ಲಿಗೆ ಚೆನ್ನಾಗಿರ್ತಿತ್ತು.
2 ಕೆಜಿ, 2 ಕೆಜಿ ಮೇಲೆ 2 ಕೆಜಿ ತಗೊಂಡು ಎಂತ ಮಾಡೋದಮ್ಮ?
ಅವಾಗೆಲ್ಲ ಇವ್ ಕೊಡ್ತಿದ್ವಿ.
ಅಮ್ಮ ತಿಂತಾ ಇದೆ.
ಆಯ್ತು ತಗ, ಊಟ ಮಾಡಿ ನೀನು ಫಸ್ಟು. ನಾನು ಆಫ್ ಮಾಡ್ತೀನಿ ಅದನ್ನು.
ಜಾಸ್ತಿ ಜನ ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿ.
ನೀನು ಬೇರೆ ಆಟ ಆಡ್ಕ, ಅದನ್ನ ನೋಡ್ಬೇಡ.
ಆಟೆಲ್ಲ ಬರ್ಬೇಕಾ?
ಮುಗೀತದು.